ನಮಸ್ಕಾರ ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದೇನಿದು ಅರಿಶಿನ ಅರಿಶಿನಾಗಿ ಹೂವು ಬಿಟ್ಟಿದ್ದೇವಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಸೊ ಇದು ಕಾಡು ಸೂರ್ಯಕಾಂತಿ ಅಂತ. ಸೊ ನೋಡಿ, ಕಾಡು ಸೇವಂತಿಗೆ ಅಂತಲೂ ಸಹ ಕರೀತಾರೆ. ನೋಡಿ ಸ್ನೇಹಿತರೆ, ಇದು ಕಾಡು ಸೇವಂತಿಗೆ. ಒಂದು ಸೇವಂತಿಗೆ ಹೂವಿನ ಥರನೇ ಒಂದು ಲೇಯರ್ ಮಾತ್ರ ಇರುತ್ತೆ ನೋಡಿ, ಒಂದು ಎಳೆ ಮಾತ್ರ ಇರ್ತದೆ, ಸೇಮ್ ಟು ಸೇಮ್ ಅದೇ ಥರನೇ, ಆದರೆ ಚಿಕ್ಕದಾಗಿರುತ್ತೆ ಹೂವು, ಯಥೇಚ್ಛವಾಗಿ ಬೆಳೀತದೆ, ಏನಕ್ಕೂ ಯೂಸ್ ಆಗಲ್ಲ. ಸೊ ಆಡು, ಎಮ್ಮೆ, ದನಗಳು ಈ ಒಂದು ಸೊಪ್ಪನ್ನು ತಿಂತವೆ. ಅದನ್ನು ಹೊರತಾಗಿ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿದೆ ಅಷ್ಟೆ. ಅದು ಇದು ಕಾಡು ಸೇವಂತಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಒಂದು ಕಾಡುಗಳಲ್ಲಿ ಕಂಡು ಬರ್ತಕ್ಕಂಥದ್ದು ಕಾಡು ಸೇವಂತಿಗೆ ಅಂತ. ಓಕೆ ಸ್ನೇಹಿತರೆ, ನಿಮಗೆ ಈ ಕಾಡು ಸೇವಂತಿಗೆ ಬಗ್ಗೆ ಏನು ಅಭಿಪ್ರಾಯ ಇದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಯಾರು ಇಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹೊಸ ಹೊಸ ವೀಡಿಯೋಗಳನ್ನ ಹಾಕೋ ವೀಡಿಯೋಗಳನ್ನ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.